ನಮಸ್ಕಾರ. ಇವತ್ತು ತಮ್ಮೊಟ್ಟಿಗೆ ಒಂದು ಬಹುಮುಖ್ಯವಾದ ವಿಷಯವನ್ನು ಮಾತಾಡಬೇಕು ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ಭಾರತದಂಥ ದೇಶದಲ್ಲಿ ಹಲವಾರು ಜಾತಿಗಳು, ಹಲವಾರು ಪಂಗಡಗಳು, ಹಲವಾರು ಬುಡಕಟ್ಟುಗಳು, ಜೊತೆಗೆ ಹಲವಾರು ಧರ್ಮಗಳು ಇರೋದರಿಂದ ಹೆಚ್ಚಾಗಿ ಜನರು ಒಂದೇ ದೇಶ ಅಂತ ಕರೆದ್ರೂ ಹಲವಾರು ಗುಂಪುಗಳಲ್ಲಿ, ಹಲವಾರು ರೀತಿ ರಿವಾಜುಗಳಲ್ಲಿ ಬದುಕ್ತಾ ಇದ್ದಾರೆ. ಆದರೆ ನಾವು ರಾಜಕೀಯವಾಗಿ ಅಥವಾ ನಮ್ಮನ್ನು ನಾವು ಆಡಳಿತ ನಡೆಸ್ಕೊಳ್ಳಿಕ್ಕೆ ಒಪ್ಕೊಂಡಿರೋದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಅಂದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಆದರೆ ತನ್ನ ಜಾತಿ, ಧರ್ಮ, ಬುಡಕಟ್ಟಿನ ಹಿನ್ನೆಲೆಯಲ್ಲಿ ಸಕ್ರಿಯವಾಗಿ ಒಬ್ಬ ವ್ಯಕ್ತಿ ನಡೆದುಕೊಳ್ಬೇಕಾದ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡ್ಕೊಳ್ಳೋದಿಲ್ಲ. ಓಟ್ ಹಾಕೋದ್ರಲ್ಲಿ ಎಲ್ಲರೂ ಹಾಕ್ತೀವಿ, ಆದರೆ ಓಟ್ ಹಾಕೋ ಹುಮ್ಮಸ್ಸು ದೇಶವನ್ನು ನಡ್ಸ್ಕೊಂಡು ಹೋಗುವಂಥ, ನಮ್ಮೆಲ್ಲರ ಪರ ನಡ್ಸ್ಕೊಂಡು ಹೋಗುವಂಥ ರಾಜಕೀಯ ಪಕ್ಷಗಳನ್ನು ಒಂದು ಹದಕ್ಕಿಟ್ಕೊಳ್ಳೋದು, ಅವನ್ನು ನಿಯಂತ್ರಣ ಮಾಡೋದು ಇದರಲ್ಲಿ ತೊಡಗೋದಿಲ್ಲ. 5 ವರ್ಷಕ್ಕೊಮ್ಮೆ ಓಟ್ ಪಡೆದು ಅವರು ರಾಜರ ಥರ ಆಗ್ತಾರೆ. ನಾವು 5 ವರ್ಷಕ್ಕೊಮ್ಮೆ ಓಟ್ ಕೊಟ್ಟಂಥ ರಾಜರುಗಳು ಅವರ ಸೇವಕರ ಥರ ಆಗ್ತೀವಿ. ಸೊ ಈ ಥರದ್ದೊಂದು ಪದ್ಧತಿ ಕಾಣ್ತಾ ಇದೆ. ಇದು ಒಂದು ಸಮಸ್ಯೆ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯವಾಗಿ ಬಲವಾದ ಜ್ಞಾನ ಇಲ್ಲದೆ ಹೋದರೆ, ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ಪಾತ್ರವನ್ನು ವಹಿಸದೇ ಹೋದರೆ ಸಂಪನ್ಮೂಲಗಳು ಬೇರೆ ಬೇರೆಯವ್ರ ಪಾಲಾಗ್ತವೆ. ನಮ್ಮ ಬದುಕು ಬರ್ಬರತೆ ಕಡೆಗೆ ಸಾಗುತ್ತೆ. ಅದೇ ರೀತಿ ನಮ್ಮಲ್ಲಿ ಹಲವಾರು ಧರ್ಮಗಳು, ರಿಲಿಜನ್ಗಳಿದ್ದಾವೆ. ಈ ಹಲವಾರು ಧರ್ಮಗಳು, ನಮ್ಮ ಹಳ್ಳಿ ಕಡೆ ಹೇಳೋದಾದ್ರೆ ಭಾಷೆ ಧರ್ಮ ಅಂತಂದರೆ ಒಂದು ಒಳ್ಳೆಯ ಕಾರ್ಯ ಮಾಡೋದು, ಒಳ್ಳೆಯದನ್ನು ನಡ್ಕೊಳ್ಳೋದಕ್ಕೆ ಧರ್ಮ ಅಂತ ಕರೀತಾರೆ. ಅದು ಹೆಚ್ಚಾಗಿ ಅವರು ಪ್ರಕೃತಿಯ ಆರಾಧನೆಯಲ್ಲಿ ತೊಡಗಿ ಪ್ರಕೃತಿಯಲ್ಲಿ ನಡೆಯುವಂಥ ರೀತಿ ರಿವಾಜುಗಳನ್ನು ಗಮನಿಸಿ ಧರ್ಮ ಅಂತ ಅಂದರೆ ಒಳ್ಳೇದು ಮಾಡೋದು ಅನ್ನೋದರಲ್ಲಿ ಅವರು ಗ್ರಹಿಸಿರ್ತಾರೆ. ಆದರೆ ಇವತ್ತಿನ ಮಾಡರ್ನೈಸೇಷನ್ನಲ್ಲಿ ಮತ್ತು ಈ ಈ ಈ ಏನೋ ಮನುಷ್ಯರನ್ನ ಗುಂಪುಗಳು ಮಾಡುವಂಥ ಭರಾಟೆಯಲ್ಲಿ ಅಥವಾ ಆಯಾ ಕಾಲಕ್ಕೆ ಆಯಾ ಏನೋ ಕಾಲಕ್ಕೆ ಉದ್ಭವ ಆದಂಥ ರಿಲಿಜನ್ಗಳು, ಮನುಷ್ಯರನ್ನ ಒಳ್ಳೇದು ಮಾಡಲಿಕ್ಕೆ ಅಂತ ಹೇಳಿ ಹುಟ್ಕೊಂಡಂಥ ರಿಲಿಜನ್ಗಳು ಇವತ್ತು ಅವ್ರನ್ನ ಗುಂಪಾಗಿ ಉಳ್ಕೊಳ್ಳೋ ಹಾಗೆ ಮಾಡಿದ್ದಾವೆ. ಅದು ಬೌದ್ಧ ಧರ್ಮ ಆಗಿರ್ಬೋದು, ಕ್ರೈಸ್ತ ಧರ್ಮ ಆಗಿರ್ಬೋದು, ಇಸ್ಲಾಂ ಧರ್ಮ ಆಗಿರ್ಬೋದು, ಅಥವಾ ವೈದ್ಯಕೀಯ ಧರ್ಮ ಆಗಿರ್ಬೋದು, ಈ ಸನಾತನ ಧರ್ಮ ಆಗಿರ್ಬೋದು, ಇವೆಲ್ಲವೂ ಕೂಡ ಹಾಗೆಯೇ ಮನುಷ್ಯರನ್ನ ಗುಂಪು ಗುಂಪುಗಳಾಗಿ ಮಾಡಿದ ಹೊರತು ಮನುಷ್ಯರೆಲ್ಲರೂ ಒಂದೇ, ಎಲ್ಲರೂ ಪ್ರಕೃತಿ ಆರಾಧಕರು, ಪ್ರಕೃತಿಯಿಂದಲೇ ನಾವೆಲ್ಲ ಬಾಳ್ತಾ ಇದ್ದೀವಿ, ಸಕಲ ಜೀವರಾಶಿಗಳು ಬಾಳ್ದಂಗೆ ನಾವು ಕೂಡ ಬಾಳ್ತಾ ಇದ್ದೀವಿ ಅನ್ನೋ ಕಲ್ಪನೆಯನ್ನು ಮರೆತು ಆ ರಿಲಿಜನ್ ಶ್ರೇಷ್ಠ, ಈ ರಿಲಿಜನ್ ಶ್ರೇಷ್ಠ, ನಮ್ಮನ್ನು ಸೇರ್ಕೊಳ್ಳಿ ನಮ್ಮನ್ನು ಸೇರ್ಕೊಳ್ಳಿ ಅಂತ ಹೇಳಿ ಒಂದು ತಂತ್ರಗಾರಿಕೆ ಕೂಡ ನಡೀತಾ ಇದೆ. ಸೊ ಇದರಲ್ಲಿ ವ್ಯಕ್ತಿಗಳನ್ನು ಸಮಾನವಾಗಿ ಕಾಣ್ದೇ ಅದರದ್ದು ಯಾರು <clears throat> ಧರ್ಮವನ್ನು ನಿಭಾಯಿಸುವಂಥ ಯಾರು ಪ್ರತಿನಿಧಿಗಳಿರ್ತಾರೆ ಅವ್ರದ್ದೇ ಆರ್ಭಟಗಳು ಜಾಸ್ತಿ ಕಾಣ್ತಾ ಇದ್ದಾವೆ. ಹೀಗಾಗಿ ಒಂದು ಕಡೆ ಧರ್ಮ ಕೂಡ, ಧರ್ಮದ ಹೆಸರಿನಲ್ಲಿ ಕೂಡ ಮನುಷ್ಯರನ್ನ ಏನು ಸಬಲರಾಗಿ ಮಾಡ್ತಾಯಿಲ್ಲ, ಅವ್ರನ್ನು ಕೂಡ ಒಂದು ದುರ್ಬಲರಾಗಿ ಮಾಡುವಂಥ ಪ್ರಕ್ರಿಯೆ ನಡೆದಿದೆ. ಸೊ ಎಲ್ಲಕ್ಕೂ ಕೂಡ ಅವ್ರ ಮೇಲೆ ಅವಲಂಬನೆ ಆಗುವಂಥ ಪರಿಸ್ಥಿತಿ ಬಂದಿದೆ. ವ್ಯಕ್ತಿ ಸ್ವತಂತ್ರವಾಗಿ ನಡ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಒಂದು ಕಡೆ ರಾಜಕೀಯ ವಾತಾವರಣ ಹಾಗೆ, ಒಂದು ಕಡೆ ಧರ್ಮದ ವಾತಾವರಣ ಹೀಗೆ. ಇದು ಹೀಗೆ ಮುಂದುವರೆದರೆ ವ್ಯಕ್ತಿ ವ್ಯಕ್ತಿಯಾಗಿ ಅರಳಲಿಕ್ಕೆ ಸಾಧ್ಯವಾ? ವ್ಯಕ್ತಿ ತನ್ನ ಪರಿಪೂರ್ಣವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾ? ಬೇರೆ ದಾರಿಗಳನ್ನು ನಾವು ಅನುಸರಿಸಬೇಕಾ? ಈಗ ಸಾಕಷ್ಟು ವಿಜ್ಞಾನ ಮುಂದುವರೆದಿದೆ, ತಂತ್ರಜ್ಞಾನ ಮುಂದುವರೆದಿದೆ, ಪ್ರತಿಯೊಬ್ಬರು ಕೂಡ ಒಂದು ತಿಳುವಳಿಕೆಯನ್ನು ಪಡ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ಅವಕಾಶಗಳು ಕೂಡ ಇದ್ದಾವೆ. ನಾವು ಎಲ್ಲರೂ ಈಗ ಎಲ್ಲ ಧರ್ಮಗಳನ್ನು ಮೀರಿ, ಈ ಕುವೆಂಪು ಹೇಳ್ತಾರಲ್ಲ, ಅವರು ಎಲ್ಲ ಎಲ್ಲೆಗಳನ್ನು ಮೀರಿ ನಾವು ವ್ಯಕ್ತಿಗಳು ಅರಳುವಂಥ ದಿಕ್ಕಿನ ಕಡೆಗೆ ಹೋಗೋಕ್ಕೆ ಸಾಧ್ಯವಾ? ಅವ್ರವ್ರ ಕಾಲಕ್ಕೆ ಅವ್ರವ್ರದ್ದು ಬದುಕನ್ನು ಕಟ್ಟಿಕೊಳ್ಳೋದು ಅವ್ರವ್ರ ಕರ್ತವ್ಯ ಆಗಿರುತ್ತೆ. ಹಾಗಿರುವಾಗ ನಾವು ಯಾವುದೋ ಕಟ್ಟುಪಾಡುಗಳಿಗಾಗಿ ನಮ್ಮನ್ನು ನಾವು ಬಂಧಿಸಿಕೊಂಡು ಅದೇ ಬದುಕನ್ನು ಇನ್ನೂ ಹತ್ತಾರು ಶತಮಾನಗಳ ಕಾಲ ನಡೆಸ್ಕೊಂಡು ಹೋಗೋದು ಅದರಲ್ಲಿ ಅರ್ಥ ಏನು ಅರ್ಥ ಇದೆ? ವ್ಯಕ್ತಿಯಾಗಿ ಅರಳೋದು ಯಾವಾಗ? ನಾವು ವ್ಯಕ್ತಿಯಾಗಿ ಪರಿಪೂರ್ಣವಾಗಿ ಬಾಳೋದು ಯಾವಾಗ? ನಾವು ಕೂಡ ಸಮಾನರು ಅಂತ ಹೇಳಿ ಹೆಮ್ಮೆ ಪಟ್ಕೊಂಡು ಇರೋದು ಯಾವಾಗ ಅನ್ನೋದು ಪ್ರಶ್ನೆ ಇದೆ. ಹಾಗಾಗಿ ಇವತ್ತು ಪ್ರಪಂಚದಾದ್ಯಂತ ಕೂಡ ಏನಾಗಿದೆ ಅಂತಂದರೆ ಧರ್ಮಗಳ ಆಟಗಳು ನಡೆದಿದ್ದಾವೆ. ಅದ್ರ ಜೊತೆಗೆ ಒಂದು ಈ ವ್ಯಾಪಾರಸ್ಥರ ಆರ್ಭಟವು ಕೂಡ ನಡೆದಿದೆ. ಅಂದರೆ ಮಾರ್ಕೆಟ್ ಎಕಾನಮಿ ಕೂಡ ಬಲಿಷ್ಠವಾಗ್ತಾಯಿದೆ. ಮಾರ್ಕೆಟ್ಗೆ ಇದು ಬಂದಿದೆ, ಅದನ್ನು ತಿನ್ನು ಅಷ್ಟೇ, ನಿಮಗೆ ಬೇಕೋ ಬೇಡೋ ಅನ್ನೋದು ಬೇರೆ ವಿಚಾರ. ಹಾಗೆಯೇ ಧರ್ಮಗಳು ಅಷ್ಟೇ, ಮಾರ್ಕೆಟ್ ಎಕಾನಮಿ ಎಷ್ಟು ಮನುಷ್ಯನ ತನ್ನ ತೆಕ್ಕೆ ತಗೊಂಡಿದೆಯೋ ಹಾಗೆ ಧರ್ಮಗಳು ಹಾಗೂ ರಾಜಕೀಯ ವ್ಯವಸ್ಥೆ ಕೂಡ ತೆಕ್ಕೆಗೆ ತಗೊಂಡು ಇವತ್ತು ಮನುಷ್ಯನ ಮನುಷ್ಯರಾಗಿರಲಿಕ್ಕೆ ಆಗದೆ ಬಿಡದೇ, ವ್ಯಕ್ತಿ ವ್ಯಕ್ತಿಯಾಗಿ ಅರಳಕ್ಕಾಗದೇ ಒಂದು ದೃಷ್ಟಿಯಿಂದ ಪರಾವಲಂಬಿಯಾಗಿ ನಿಯಂತ್ರಿಸಲ್ಪಟ್ಟ ವ್ಯಕ್ತಿಯಾಗಿ ಬಾಳ್ತಾ ಇರೋದು ನಮಗೆಲ್ಲ ಗೋಚರ ಆಗ್ತಾಯಿದೆ. ಸೊ ಇದನ್ನು ನಾವು ಮೀರಿ ಪ್ರಕೃತಿ ಆರಾಧನೆ ಕಡೆಗೆ ನಾವು ಆಲೋಚನೆ ಮಾಡ್ಬೋದಾ? ಪ್ರಕೃತಿ ಧರ್ಮದ ಕಡೆಗೆ ಗಮನಿಸ್ಬೋದಾ?
ಯಾವುದೇ ಈಗ ಬಸವಣ್ಣವರಾಗ್ಬೋದು, ಭಗವಾನ್ ಬುದ್ಧರಾಗ್ಬೋದು, ಅಥವಾ ಮಹಾವೀರರಾಗ್ಬೋದು, ಕ್ರೈಸ್ತರಾಗ್ಬೋದು, ಮತ್ತು ಯೇಸು ಆಗ್ಬೋದು, ಅಥವಾ ಅಲ್ಲ ಏನು ಆ ಮಹಾಬದ್ ಅಲ್ಲಾ ಆಗ್ಬೋದು, ಇವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನ ಒಳ್ಳೆಯದಕ್ಕೋಸ್ಕರವಾಗಿಯೇ ಆಯಾ ಕಾಲದಲ್ಲಿ ನಡೀತಿದ್ದಂಥ ಅನ್ಯಾಯಗಳನ್ನು ಸರಿಪಡಿಸ್ಲಿಕ್ಕೋಸ್ಕರನೇ, ಮಾನವ ಕುಲದಲ್ಲಿ ಆಗ್ತಿರುವಂಥ ತೊಂದರೆಗಳನ್ನು ಸರಿಪಡಿಸ್ಲಿಕ್ಕೋಸ್ಕರನೇ ಹುಟ್ಟಿದಂಥ ಧರ್ಮಗಳು. ಹುಟ್ಟುವಾಗ ಅವು ಧರ್ಮಗಳಾಗಿ ಹುಟ್ಟಿ ಒಳ್ಳೆಯದಾಗಿ ಮನುಷ್ಯರ ಒಳ್ಳೆಯದನ್ನು ಬಯಸಿ ಅವು ಹುಟ್ಟಿಕೊಂಡವು. ಆದರೆ ಕ್ರಮೇಣ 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 ಬರ್ತಾ ಬರ್ತಾ ಅವು ಹುಟ್ಟಿಕೊಂಡಂಥ ಕಾಲದಲ್ಲಿ ಮನುಷ್ಯನ ಪರಿಸ್ಥಿತಿ ಬೇರೆ ಇತ್ತು, ವಿಜ್ಞಾನ ಬೇರೆ ಇತ್ತು, ಪರಿಸ್ಥಿತಿ ಬೇರೆ ಇತ್ತು, ಶಿಕ್ಷಣ ಬೇರೆ ಇತ್ತು. ಮತ್ತು ಈಗ ಮತ್ತು ಒಂದಕ್ಕೊಬ್ಬರು ಸಂಪರ್ಕಗಳಿರ್ತಿರಲಿಲ್ಲ. ಆದರೆ ಈಗ ಸಂಪರ್ಕ ಜಾಲ ಒಂದೇ ನಿಮಿಷದಲ್ಲಿ ಇಡೀ ಜಗತ್ತಿನ ಯಾವುದೇ ಮೂಲೆಗೂ ಕೂಡ ನಾವು ಮಾಹಿತಿನ ಕಳಿಸ್ಬೋದು ಅನ್ನೋ ತಂತ್ರಜ್ಞಾನ ಬಂದಿರೋದ್ರಿಂದ, ಶಿಕ್ಷಣವನ್ನು ಪಡ್ಕೊಳ್ಳೋಕ್ಕೆ ನಮಗೆಲ್ರಿಗೂ ಯೋಗ್ಯತೆ ಇರೋದ್ರಿಂದ, ಸಾಮರ್ಥ್ಯ ಇರೋದ್ರಿಂದ ನಾವು ಇವತ್ತು ಬದಲಾಗಿ ಆಲೋಚನೆ ಮಾಡೋಕ್ಕಾಗಿದೆ. ಹಳೆಯದನ್ನೇ ನಾವು ಇಟ್ಕೊಂಡು ನಾವು ಆಲೋಚನೆ ಮಾಡ್ತಾ, ನಾವು ಕ್ರೈಸ್ತರು, ನಾವು ಮುಸಲ್ಮಾನರು, ನಾವು ಹಿಂದೂಗಳು, ನಾವು ಏನು ಬೌದ್ಧರು, ನಾವು ಏನು ಪಾರ್ಸಿಗಳು, ಅಥವಾ ನಾವು ಏನು ಸಿಖ್ಖರು, ಈ ರೀತಿ ನಾವು ಬೇರೆ ಬೇರೆಯಾಗಿ ಹೋಗ್ತಾ ಹೋದರೆ ನಾವು ಮಾನವ ಕುಲ ಒಂದಾಗಿ ಆಲೋಚನೆ ಮಾಡೋದು ಯಾವಾಗ? ಅದು ಪ್ರಕೃತಿಯನ್ನು ನಾವು <clears throat> ಆರಾಧಿಸಿ, ಪ್ರಕೃತಿಯನ್ನು ರಕ್ಷಣೆ ಇಟ್ಕೊಂಡು, ಪರಿಸರದ ಕಡೆ ಗಮನ ಹರಿಸಿ, ಪರಿಸರವನ್ನು ಸ್ವಚ್ಛ ಇಟ್ಕೊಳ್ಳೋದ್ರ ಕಡೆ ಗಮನ ಹರಿಸೋದು ಯಾವಾಗ? ನಾವು ಧರ್ಮಗಳನ್ನು, ರಾಜಕೀಯವನ್ನು ಪ್ರೀತಿಯಿಂದ ಕಾಣುವಷ್ಟು ಅಥವಾ ಅದಕ್ಕೆ ಅಂಟಿಕೊಳ್ಳುವಷ್ಟು ಪ್ರಕೃತಿಯ ರಕ್ಷಣೆ ಕಡೆಗೆ ನಾವು ಗಮನ ಹರಿಸ್ತಾ ಇಲ್ಲ. ಪರಿಸರ ಬಹಳ ಬಹಳ ಮುಖ್ಯವಾದ್ದು. ಈಗ ನಾವು ಸೇವಿಸೋ ಗಾಳಿ ಆಗ್ಬೋದು, ಕುಡಿಯೋ ನೀರಾಗ್ಬೋದು, ತಿನ್ನೋ ಆಹಾರ ಆಗ್ಬೋದು, ನಾವು ಪಡೆಯೋ ನೆರಳಾಗ್ಬೋದು, ಎಲ್ಲವೂ ಕೂಡ ಮರಗಿಡಗಳಿಂದ ಅವಲಂಬನೆ ಆಗಿದೆ. ಹಾಗಾಗಿ ನಾವು ಇದನ್ನು ಗಮನ ಹರಿಸೋದು ಮುಖ್ಯ ಮುಖ್ಯ ಆಗುತ್ತೆ. ಪ್ರಕೃತಿಯನ್ನು ಆರಾಧಿಸುವಂಥ ದಿನಗಳು ಹತ್ತಿರ ಬರ್ತಾ ಇದ್ದಾವೆ. ನಾವು ಆ ಕಡೆಗೆ ಆಲೋಚನೆ ಮಾಡ್ಬೋದಾ? ಎಲ್ಲ ಮಾನವರು ಒಂದೇ ಅನ್ನೋ ಕಾಲಕ್ಕೆ ನಾವು ಗಮನ ಹರಿಸ್ಬೋದಾ ಅನ್ನೋದನ್ನು ಇವತ್ತು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ತಾವು ಇದು ಆಲೋಚನೆ ಮಾಡ್ತಾ ತಮ್ಮ ಅಭಿಪ್ರಾಯಗಳನ್ನ ಕೊಡಬೇಕು ಅಂಥೇಳಿ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
After I go to school tomorrow.